ಹಲೋ ಗೈಸ್, ನಮಸ್ತೆ. Welcome to my channel. ಎಲ್ಲ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ರುಚಿ ರುಚಿಯಾದ ರಸಗುಲ್ಲ ಹೇಗೆ ಮಾಡುವುದೆಂಬುದನ್ನು ನೋಡೋಣ ಬನ್ನಿ. ಹಾಗಾದರೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಪಾತ್ರೆಯನ್ನು ಇಟ್ಟುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕಿಕೊಂಡು ಒಂದು ಕುದಿ ಬರೋವರೆಗೂ ಮಳ್ಳಿಸಿಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಾಕಿಕೊಳ್ಳಿ. ಇದು ಹಾಲು ಒಡಿಬೇಕಾಗುತ್ತದೆ. ಓಕೆ, ಲೋ ಫ್ಲೇಮಲ್ಲೇ ಒಂದು ಐದು ನಿಮಿಷ ಉರಿಲೇ ಇದನ್ನ ಹಾಲು ಮಳಸ್ಕೋಬೇಕಾಗುತ್ತೆ ನೀವು. ನೆಕ್ಸ್ಟ್ ಅದಾದಮೇಲೆ ನೋಡ್ತಿದ್ದೀರಲ್ಲ, ಈ ಥರ ಹೊಡಿಬೇಕಾಗುತ್ತದೆ. ಅದಾದಮೇಲೆ ಒಂದು ಐದು ನಿಮಿಷ ಬಿಟ್ಕೊಂಡು ಒಂದು ಬಟ್ಟೆಯಲ್ಲಿ ನೀಟಾಗಿ ಸೋಸ್ಕೋಬೇಕಾಗುತ್ತದೆ ನೀವು. ಓಕೆ, ನೀರಿನ ಅಂಶ ಎಲ್ಲ ಹೋಗಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಆಗುತ್ತೆ. ನೆಕ್ಸ್ಟ್ ಒಂದು ಶೆಲ್ಪಿ ಕಾಲ್ ಮ್ಯಾಗ ಹಾಕ್ಕೊಂಡು ಒಂದು ಸ್ಪೂನಷ್ಟು ಮೈದಾ ಹಾಕಿ ನೀಟಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಮಿದ್ಕೊಳ್ಳಿ. ಸಾಫ್ಟಾಗಿ ಚಪಾತಿ ಹಸಿಟ್ಟು ಮಿದಿತೀವಲ್ಲ, ಸೇಮ್ ಆ ಥರ. ಓಕೆ, ನೋಡ್ತಾ ಇದ್ದೀರಲ್ಲ, ಉಂಡೆ ಕಟ್ಟಿದ್ದೀನಿ ಸಣ್ಣ ಸಣ್ಣಗೆ. ಇದಕ್ಕೆ ಒಂದು ಅರ್ಧ ಲೀಟ್ರಿಗೆ ಕಾಲು ಲೀಟ್ರು ನೀರು, ಹಾಗೆ ಒಂದು ಲವಂಗ, ಎರಡು ಏಲಕ್ಕಿ, ಹಾಗೆ ಎರಡೂವರೆ ಲೋಟಸ್ ಕಾಫಿ ಲೋಟ, ಓಕೆ, ಎರಡೂವರೆ ಲೋಟಷ್ಟು ಸಕ್ಕರೆಯನ್ನು ಹಾಕಿ ನೀಟಾಗಿ ಪಾಕ ಮಾಡ್ಕೋಬೇಕಾಗುತ್ತೆ ನೀವು. ಓಕೆ, ಪಾಕ ಎಲ್ಲ ನೀಟಾಗಿ ಆದಮೇಲೆ ನಾವು ಉಂಡೆ ಕಟ್ಟಿರ್ತೀವಲ್ಲ, ಅದನ್ನ ಇದರೊಳಕ್ಕೆ ಹಾಕಿಬಿಟ್ಟು ನೀಟಾಗಿ ಒಂದು ಹತ್ತು ನಿಮಿಷ ನೀಟಾಗಿ ಬೇಯಿಸ್ಬೇಕಾಗುತ್ತೆ. ಅದರಲ್ಲೇ ನೀವು ಬೇಯಿಸ್ಬೇಕು. ಓಕೆ, ನೋಡ್ತಾ ಇದ್ದೀರಲ್ಲ, ಈ ಥರ ಬೇಯಿಸ್ಕೊಳ್ಳೋಕ್ಕೆ ರೆಡಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.